ಹೊಲವನ್ನು ಸ್ವಚ್ಛಗೊಳಿಸುವಾಗ, ಅಲ್ಲಿ ಸ್ವಚ್ಛಗೊಳಿಸುವಾಗ ವಿಸ್ಮಯಕಾರಿ ನಾಗ ಕಂಡಿದ್ದು ಒಂದೇ ಒಂದು ಸಿಂಗಲ್ ಎಡೆಯಲ್ಲಿ ತನ್ನ ಬಾಲದ ಸುಳಿಯಿಂದ ಸುತ್ತಕೊಂಡು ಕಂಡಿರ್ತಕ್ಕಂಥದ್ದು. ಇಲ್ಲಿ ಯಾವ ರೀತಿ ಒಂದು ಪವಾಡವನ್ನು ತೋರ್ತಂದದ್ದು, JCB ಡ್ರೈವರ್ಗೆ ಅದು ದಿಟ್ಟಿಸಿ ನೋಡುತ್ತಿರುವಾಗ ಅದು ಆ್ಯಕ್ಚುಲಿ ಆತನಿಗೆ ಒಂದು ಭಯಾನಕ ಒಂದು ತನ್ನ ಮನದಲ್ಲಿ ಒಂದು ಭಯಾನಕ ಒಂದು ಇದು ಉಂಟಾಗ್ತಿದೆ. ಅವಾಗ ಇದನ್ನು ನಾನು ಇಷ್ಟೆಲ್ಲ JCB ಹಾವಿಂದ ಸಾಕಷ್ಟು ಹಾವುಗಳನ್ನು ಹೊಡೆದಿದ್ದೀನಿ, ಆದ್ರೆ ಇಂಥ ಹಾವು ನಾನು ನೋಡೇ ಇಲ್ಲ, ಇದು ಭಾಳ ವಿಸ್ಮಯಕಾರಿಯಾಗಿರ್ತಕ್ಕಂಥ ಹಾವು ಅಂತೇಳಿ ತನ್ನ ಮಾಲೀಕನಿಗೆ ಹೇಳ್ತಾನೆ ಅವನು. ಅವತ್ತು ಕೂಡ ಹೇಳಿದಾಗ ಅದು ಇಲ್ಲ, ನಿನ್ನ ಆತ್ಮೀಯ ಸ್ನೇಹಿತರಿಗೆ ಯಾರಿಗಾದರೂ ಕೇಳ್ಕೊಳ್ರಿ ಅಂದಾಗ ಅವರು ಆಜು ಬಾಜು ಇರ್ತಕ್ಕಂಥ ತನ್ನ JCB ಚಲಾಯಿಸ್ತಕ್ಕಂಥ ಡ್ರೈವರಿಗೆ ಕೇಳ್ತಾನೆ, ಇಲ್ಲ ತಾಕಿದ್ರೆ ಅದಕ್ಕೇನಾದರೂ ಮುಟ್ಟಿದ್ರೆ, ಇಲ್ಲ ಮುಟ್ಟಿಲ್ಲ, ಅದು ನನ್ನ ಬಿಟ್ಟು ಹೋಗ್ತಾ ಇಲ್ಲ ಅಂತ ಹೇಳಿದ ಕೂಡಲೇ ಅವನು ತನ್ನ ಒಂದು ಬಕೆಟಿನ ಒಂದು ಇದರಿಂದ ತನ್ನ ತಿವ್ಯಾಕೆ ಹೋದಾಗ ತನ್ನ 7 ಅಡಿ ಪರಿವರ್ತನೆಯಾಗಿ ತೋರಿಸ್ತಕ್ಕಂಥದ್ದು, 7 ಅಡಿ ಕಾಣ್ತಿದ್ರಿ. ಇವತ್ತೇನಾದರೂ ಜೀವಂತ ಹಾವು ಕಂಡಿದ್ದೆ ಅಂದರೆ 7 ಅಡಿ ಸರ್ಪವಾಗಿ ಕಂಡಿರ್ತಕ್ಕಂಥದ್ದು ನಾಗದೇವತೆ. ಆ 7 ಅಡಿ ಕಂಡಿರ್ತಕ್ಕಂಥ ನಾಗದೇವತೆ ಕೆಲವೇ ಸಂದರ್ಭದೊಳಗೆ 4:30 ಆಯಿತು, 5 ಆಯಿತು, 6 ಗಂಟೆ ನಂತರ ಅವನ ಕಣ್ಣುಗಳು ಮಂಜು ಮಂಜಾಗ್ತಕ್ಕಂಥದ್ದಾಯಿತು. ಅನೇಕ ಡಾಕ್ಟ್ರ್ ಹತ್ರ ಹೋಗ್ತಾರೆ ಅವರು, ತನ್ನ ಕಣ್ಣಿನ ಬಗ್ಗೆ ಕೇಳ್ಕೊಂತಾರೆ. ಕೇಳ್ಕೊಂಡಾಗ ಅಲ್ಲಿ ಏನಾಗ್ತಿದೆ ಅಂದ್ರೆ, ನಿನ್ನ ದೃಷ್ಟಿಗಳೆಲ್ಲ ಕರೆಕ್ಟ್ ಇದೆ, ನಿನ್ನ ಕಣ್ಣೆಲ್ಲ ಕರೆಕ್ಟ್ ಇದೆ, ಅದು ದೃಷ್ಟಿ ಹೆಂಗೆ ಇದಾಗಿದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ ಅಂತೇಳಿ. ಅದೊಂದು ದೇವರ ಒಂದು ಮಹಿಮೆ ಇದ್ದಿರ್ಬೇಕಪ್ಪ, ಅದು ನಾಗದೋಷದ ಸಂಕೇತ ಇದ್ದಿರ್ಬೇಕು, ಸುಬ್ರಹ್ಮಣ್ಯಕ್ಕೆ ಹೋಗ್ರಿ ಅಂದಾಗ ಸುಬ್ರಹ್ಮಣ್ಯಕ್ಕೆ ಹೋಗ್ತಾರೆ, ಬರ್ತಾರೆ. ಅವರ 8-9 ತಿಂಗಳ ಇದು 8-10 ದಿವಸದ ನಂತರ ಅವರಿಗೆ ಇಲ್ಲಿ ಹೋಮ ಹವನ ಭಜನೆಗಳು ಎಲ್ಲ ನಡೆದು ಇಲ್ಲಿ ಅನ್ನಪ್ರಸಾದ ಅಂತ ಇಟ್ಟಾಗ ಕರೆಕ್ಟ್ ಯಾವ ಟೈಮಿಗೆ ಅವ್ರದ್ದು ಇದು ಹೋಗಿತ್ತು ಆ ಸಂದರ್ಭದೊಳಗೆ ಅವ್ರಿಗೆ ಆ ಒಂದು ಕಣ್ಣು ದೃಷ್ಟಿ ಬರ್ತಕ್ಕಂಥದ್ದು ಆಗ್ತಿದೆ. ಅಲ್ಲಿಂದ ನಡೆದಿರ್ತಕ್ಕಂಥ ಪವಾಡಗಳು ಏನಾಗ್ತಿದೆ ಅಂದರೆ, ಅಲ್ಲಿಂದ ನಡೆದಿರ್ತಕ್ಕಂಥ ಪವಾಡಗಳು ಅವರು ವಿಧಿವಿಧಾನ ಪ್ರಕಾರ ಅದನ್ನು ಸುಟ್ಟು ತೆರವು ಮಾಡಿ ಹೋಗಲಿಲ್ಲ ಅವರು. ಮಾರನೇ ದಿವಸ ಬೇರೆಯವರಿಂದ ತರಿಸಿ ಅದನ್ನು ವಿಧಿವಿಧಾನವಾಗಿ ಅದನ್ನು ಇದು ಮಾರ್ಪಾಟು ಮಾಡೋಕ್ಕೆ ಹೋದಾಗ ಅದು ಒಂದತ್ರ ಇರ್ತಕ್ಕಂಥದ್ದು ಸುಮಾರು ಒಂದು 100 ಮೀಟ್ರ್ ಅಂತರದಲ್ಲಿ ಸರಿದಾಡಿತ್ತು ಅದು. ನಂತರ ಇಲ್ಲೆಲ್ಲ ಅನೇಕ ಮಾಧ್ಯಮದವರು ಬಂದರು, ಎಲ್ಲರೂ ಬಂದರು. ಸಾಕಷ್ಟು ದಿನಕ್ಕೆ ಒಂದು 5-6 ಸಾವಿರ ಅಲ್ಲ, 10-10 ಸಾವಿರಗಟ್ಟಲೆ ಮಂದಿ ಬಂದು ಈ ದೇವಸ್ಥಾನದ ಬಗ್ಗೆ, ಈ ಘಟನೆ ಬಗ್ಗೆ ಎಲ್ಲ ಕುರಿತು ತಿಳ್ಕೊಂಡಾಗ ಅದು ಯಾವ ಮಾಧ್ಯಮದವರಿಗೂ ಕೂಡ ಕಂಡುಹಿಡಿಯೋಕ್ಕಾಗಲಿಲ್ಲ.
ನಂತರ ಏನಾಯಿತು, ಕುಕ್ಕೆ ಘಾಟಿಗೆ ಹೋದಾಗ ಅಲ್ಲಿ ಅವರು ಹೇಳಿದರು, ನಾಗದೋಷ ನಿವಾರಣೆ ಮಾಡ್ಕೊಳ್ರಿ, ಕೆಲವೇ ದಿವಸದೊಳಗೆ ನಿಮ್ಗೆ ಕಣ್ಣು ಬರ್ತಿದ್ದೆ, ಅಲ್ಲಿ ಹೋಮ ಹವನಗಳು ನಡೀಲಿ ಅಂದಾಗ ಅವ್ರ ಕಣ್ಣು ಬಂತು. ಕೆಲವೇ ದಿವಸ ಅವ್ರು ಇಲ್ಲಿದ್ದರು. ನಂತರ ಅದು ಏನೋ ಎಂತೋ ಗೊತ್ತಿಲ್ಲ, ಅವರು ಯಾವ ವಿಧವಾಗಿ ಇಲ್ಲಿಂದ ಈ ದೇವಸ್ಥಾನಕ್ಕೆ ತಿರುಗಿ ಅವರು ಬರಲಿಲ್ಲ. ನಂತರ ಒಂದು ಸ್ವಲ್ಪ ದಿವಸದ ನಂತರ ನಾವು ಇಲ್ಲೊಂದು ಸ್ವಲ್ಪ ಒಂದು ಕುಡಿಯೋ ನೀರಿನ ಟ್ಯಾಂಕು, ಒಂದು ದೇಣಿಗೆ ಡಬ್ಬಿಯನ್ನು ಮಾಡಿಸ್ಕೊಟ್ಟಿದ್ವಿ. ಆಮೇಲೆ ಜನರಿಗೆಲ್ಲ ಇಲ್ಲಿ ಸುಮ್ಮನೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯೊಳಗೆ ಕೊಡಿಸಿದ್ವಿ. ಅವರು ಏನಂತ ಆಗಸ್ಟ್ 15 ಬರೋದ್ರ ಒಳಗೆ ನಮಗೆ ಏನಂತಂದ್ರೆ, ಇದು ಅಕ್ಟೋಬರ್, ಇದು ಆಗಸ್ಟ್ ಪಂಚಮಿ ಟೈಮ್ನೊಳಗೆ ನಮಗೇನಂತಂದ್ರೆ ಸಾಕಷ್ಟು ಹಾವುಗಳು ದಾರಿ ಉದ್ದಕ್ಕೆ ಕಾಡ್ತು. ಈ ಹೊಲದ ಮಾಲೀಕರು ಕೂಡ ನಮಗೆ ಗುಡಿ ಕಟ್ಟಿರಿ, ಶಿವಣ್ಣರ ಗುಡಿ ಕಟ್ಟಿರಿ ಅಂದರು. ಇಲ್ಲಪ್ಪ, ಇವೆಲ್ಲ ನಮಗೆ ಆಗೋದಲ್ಲ ಅಂತ ಹೇಳಿದ್ವಿ. ಕೊನೆಗೆ ಗುಡಿ ಕಟ್ಟುವಂಥ ಒಂದು ಸಂದರ್ಭ ಇವತ್ತು ಒದಗಿ ಬಂದಿದೆ. ಇವತ್ತು ನಾವು ಈ ಗುಡಿ ಕಟ್ತಾ ಇದ್ದೇವೆ. ಇವತ್ತು ಓಪನಿಂಗೂ ಆಯಿತು. ಇವತ್ತು ರಂಭಾಪುರಿ ಜಗದ್ಗುರುಗಳು ಶಿವಾಸದ ಇವರು ವೀರ ಸೋಮೇಶ್ವರ ಸೋಮಶೇಖರ ಶಿವಾಚಾರ್ಯವರು ಬಂದು ಇವತ್ತು ಗುಡಿಯನ್ನು ಉದ್ಘಾಟನೆ ಮಾಡಿದರು. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಇವತ್ತು ಈ ದೇವಸ್ಥಾನಕ್ಕೆ ಓಪನಿಂಗಿಗೆ ಬಂದರು. ಇಲ್ಲಿ ಸರ್ಪದೋಷ, ನಾಗರಿಕರ ಪ್ರತಿಷ್ಠಾಪನೆ, ಆಮೇಲೆ ಕುಜದೋಷ, ಮಂಗಳ, ರಾಹು ಇಂಥ ಎಲ್ಲ ದೋಷಗಳ ಪೂಜೆನೂ ಕೂಡ ಈ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಸನ್ನಿಧಾನದಲ್ಲಿ ಏನು ನಡೀತಿದೆ, ಎಲ್ಲ ಪೂಜೆಗಳು ಇಲ್ಲಿ ನಡೀತಿದೆ. ಇವತ್ತು ಸಂತಾನಕ್ಕೆ ವಿಳಂಬ ಆಗಿದ್ದರೆ ಇಲ್ಲಿ ಒಂದು ಸಾರಿ ನಾಗದೋಷ ಪೂಜೆ ಮಾಡ್ಕೊಂಡು ಇಲ್ಲಿ ಒಂದು ಹರಕೆ ಗಂಟು ಕಟ್ಟತಕ್ಕಂಥ ವಿಧಾನಗಳದಾವ್ರಿ. ಇಲ್ಲೆಲ್ಲ ಹರಕೆ ಗಂಟು ಕಟ್ಟಿರ್ತಕ್ಕಂಥದ್ದು. ಈ ಹರಕೆ ಗಂಟನ್ನು ಅವ್ರಿಗೆ 8ರಿಂದ 9 ನಾವು 5 ಅಮಾವಾಸ್ಯೆಗಳನ್ನು ಅವ್ರಿಗೆ ಟೈಮಿಂಗ್ ಕೊಟ್ಟಿರ್ತೇವೆ. 5 ಅಮಾವಾಸ್ಯೆ ಪೂಜೆ ಮಾಡಬೇಕು, ಇಲ್ಲಿ ಮಾಡ್ಕೊಂಡ್ಮೇಲೆ ನಿಮ್ಮ ಹರಕೆ ತೀರಿದ ಮೇಲೆ ಗಂಟು ಬಿಚ್ಚಿರಿ ಅಂದಾಗ ಬಿಚ್ಚಿರ್ತಕ್ಕಂಥ ಗಂಟುಗಳು ಸುಮಾರು 1,000 2012ರಿಂದ ಇಲ್ಲಿ ಮಟ್ಟ ಸ್ವಲ್ಪ ಹೆಚ್ಚು ಕಡಿಮೆ 1000 ಮಂದಿಗೆ ಸಂತಾನ ಆಗಿದೆ. ಆಮೇಲೆ 2,000-2,500 ಜನಿಗಂತೂ ಲೆಕ್ಕಿಲ್ಲದಷ್ಟು ಮಂದಿಗೆ ವಿವಾಹ ಭಾಗ್ಯ ದೊರೆತಿದೆ. ಇಲ್ಲೇನಾಗಿದೆ ಅಂದರೆ, ಕಷ್ಟ ಅಂತೇಳಿ ಬಂದವ್ರಿಗೆ ಎಲ್ಲದಕ್ಕೂ ಕೂಡ, ಎಲ್ಲ ಕಷ್ಟಕ್ಕೂ ಕೂಡ ಪರಿಹಾರ ಕೊಡ್ತಕ್ಕಂಥವ್ರು ನಾಗದೋಷ, ನಾಗ ಮತ್ತು ನಾಗದೇವತೆ, ಹೊನ್ನಾಗದೇವತೆ. ಈ ಜೊತೆಗೆ ತಾಯಿ ಹೇಮಾವತಿಯವರು ಕೂಡ, ತಾಯಿ ಹೊನ್ನಮ್ಮನವರು ಕೂಡ ಭಾಳ ಅದ್ಭುತವಾದಂಥ ಶಕ್ತಿಯನ್ನು ನಾಗದೇವತೆ ಕೊಟ್ಟಿದ್ದಾರೆ. ಇವತ್ತು ಇದು ಹಳೆ ಹೊನ್ನತ್ತಿ ಹತ್ರ 108 ಬಾವಿ, 108 ಲಿಂಗ ಇರ್ತಕ್ಕಂಥ ಅನೇಕ ದೇವಾಲಯಗಳದವು. ಅಲ್ಲಿ ಕೂಡ ಒಂದು ಸೂರ್ಯನಾರಾಯಣ ದೇವಸ್ಥಾನವನ್ನು ಕೂಡ ಅಂದಾಜು ಸುಮಾರು ಒಂದು 10 ಲಕ್ಷ, ಆಮೇಲೆ ಧರ್ಮಸ್ಥಳ ಹೆಗಡೆಯವರಿಂದ 2 ಲಕ್ಷ, ಮುಜರಾಯಿ ಇಲಾಖೆಯಿಂದ 5 ಲಕ್ಷ ತೊಗೊಂಡು ಅಭಿವೃದ್ಧಿಯತ್ತ ಅದೊಂದು ಸೂರ್ಯನಾರಾಯಣ ಮೂರ್ತಿ ಕೂಡ ಇಲ್ಲಿ ಪ್ರತಿಷ್ಠಾಪನೆ, ಹಳೆ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿಸಿದ್ದೆ. ಬಿದ್ದು ಹೋಗಿರ್ತಕ್ಕಂಥ ದೇವಸ್ಥಾನಗಳು, ನಶಿಸಿ ಹೋಗ್ತಕ್ಕಂಥ ದೇವಸ್ಥಾನಗಳನ್ನು ನಾವು ಪುನಃ ಒಂದು ಅದಕ್ಕೆ ಏನು ಸಾಮಗ್ರಿಗಳು ಬೇಕು ಅದನ್ನು ಅದನ್ನು ಈ ಜೀರ್ಣೋದ್ಧಾರದ ಕೆಲಸವನ್ನು ಮಾಡಿದ್ದೇವೆ. ಅದರ ಜೊತೆಗೆ ನಾಳೆ ನಾಡದಲ್ಲಿ ಮತ್ತೆ ಒಂದು ಇಲ್ಲಿ ಕುಳಚಿ ರಾಮಲಿಂಗೇಶ್ವರ ದೇವಸ್ಥಾನ ಕೂಡ ನಾವು ಮಾಡ್ತಾಯಿದ್ದೇವೆ. ಅದರ ಜೊತೆಗೆ ಇಲ್ಲಿ ಯಾವುದೇ ಪುರಾತನ ದೇವಾಲಯಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನಾಗದೇವತೆ ದೇವಸ್ಥಾನದಿಂದ ನಮ್ಮಿಂದ ಏನು ನಾವು ಸಂಕಲ್ಪ ಮಾಡಿದ್ದೇವೆ, ಬಿದ್ದಿರ್ತಕ್ಕಂಥ ಯಾವುದೇ ನಶಿಸಿ ಹೋಗಿರ್ತಕ್ಕಂಥ ಯಾವುದೇ ದೇವಸ್ಥಾನಗಳು ಕೂಡ ನಮ್ಮಿಂದ ಏನು ಸಾಧ್ಯತೆ ಇದೆ, ಈ ದೇವಸ್ಥಾನದಿಂದ ಏನು ಸಾಧ್ಯತೆ ಇದೆ ಅದನ್ನು ಕೂಡ ಮಾಡೋಕ್ಕೆ ನಾವು ಒಪ್ಕೊಂಡಿದ್ದೇವೆ. ಇವತ್ತು ಸುಮಾರು 1 ಕೋಟಿ 25 ಲಕ್ಷ ಅಂದಾಜು ವೆಚ್ಚನಲ್ಲಿ ಯಾವುದೇ ದೇಣಿಗೆ ವಗೇರೆ ಇಲ್ದನ ಬಂದಿರತಕ್ಕಂಥ ಭಕ್ತರ ಸಮುದಾಯದೊಳಗೆ ಭಕ್ತರು ಏನು ಇಲ್ಲಿ ಇದು ಮಾಡಿರ್ತಾರೆ, ಅದರಲ್ಲಿ ಭಕ್ತರಿಂದ ನಮಗೆ ಟೋಟಲಿ ಆಗಿರ್ತಕ್ಕಂಥದ್ದು 60 ಲಕ್ಷ 12 ವರ್ಷದಲ್ಲಿ. ನಾವು ಖರ್ಚು ಮಾಡಿರ್ತಕ್ಕಂಥದ್ದು 1 ಕೋಟಿ 25 ಲಕ್ಷ. ಇಲ್ಲಿ ಯಾವುದೇ ರೀತಿ ಯಾವುದೇ ಕೆಲಸ ಏನೋ ಮಾಡಿದರೂ ಸಹಿತ ಒಂದು ಅಚ್ಚುಕಟ್ಟಿನಲ್ಲಿ ಪೂಜೆ ವಿಧಿವಿಧಾನಗಳಾಗಲಿ, ಕಟ್ಟಡದ ನಿರ್ಮಾಣದ ಕೆಲಸಗಳಾಗಲಿ, ಕುಡಿಯುವಂಥ ನೀರಿನ ವ್ಯವಸ್ಥೆ ಆಗಲಿ, ಪ್ರಸಾದದ ವ್ಯವಸ್ಥೆ ಕೂಡ ಆಗಲಿ, ಎಲ್ಲ ಭಕ್ತರಿಗೂ ಕೂಡ ಅಷ್ಟೇ ನಯ ವಿನಯ ಮತ್ತು ನನ್ನ ಅರ್ಚಕರು ಕೂಡ ಯಾವ ರೀತಿ ನೋಡ್ಕೊಂತಾರಂದ್ರೆ ತಮ್ಮ ಮನೆಯ ಒಂದು ಜವಾಬ್ದಾರಿಯನ್ನು ಯಾವ ರೀತಿ ಹೊತ್ಕೊಂಡಿದ್ದಾರೆ ಹಂಗೆ ನಮ್ಮ ಅರ್ಚಕರು ಮತ್ತು ದೇವಸ್ಥಾನದ ಸಹಾಯಕರು ಕೂಡ ಇಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಇವತ್ತು ನಾವು ಇಷ್ಟು ಹೇಳ್ಬೋದು, ದಿನಂಪ್ರತಿನೂ ಯಾವುದೇ ವ್ಯಕ್ತಿಗಳು ಇಲ್ಲಿ ಬಂದು ವಸ್ತಿ ಹೊಡೆದ್ರೆ ಅವರಿಗೆ ಪ್ರಸಾದದ ವ್ಯವಸ್ಥೆ, ಅವ್ರಿಗೆ ಯಾವುದೇ ರೀತಿಯಿಂದ ಯಾವ ತೊಂದರೆ ಆಗಲಿಲ್ದಂಗೆ ಎಲ್ಲವೂ ಕೂಡ ಇಲ್ಲಿ ಹೋಮ ಹವನ ನಾಗ ಇದು ಬಾಲಗೋಪಾಲ ಸಂತಾನ ಹೋಮ ಇವೆಲ್ಲವೂ ಕೂಡ ಆಗಿ ಸುಮಾರು 14ರಿಂದ 15 ವರ್ಷ ವಿಳಂಬ ಆಗಿರ್ತಕ್ಕಂಥ ತಾಯಂದ್ರಿಗೂ ಕೂಡ ಇದು ಸಂತಾನ ಭಾಗ್ಯ ದೊರೆತಿರ್ತಕ್ಕಂಥದ್ದು ಇದೆ. ಯಾಕೆಂದ್ರೆ ನಮಗೆ ಹೆಂಗೆ ಗೊತ್ತಾಗ್ತದೆ ಅಂದರೆ, ಹರಕೆ ಗಂಟು ಬಿಚ್ಚುವಾಗ ಅವ್ರು ಹರಕೆ ಗಂಟು ಬಿಚ್ತೇವೆ ನಮ್ಮ ಕೆಲಸ ಆಗಿದೆ ಅಂದಾಗ ಅವರೆಲ್ಲ ಹರಕೆ ಗಂಟು ಸುಮಾರು 200 ಪೇಜಿನ ಬುಕ್ಕುಗಳು, 4ರಿಂದ 5 ಬುಕ್ಕುಗಳು ಕಂಪ್ಲೀಟ್ ನಮಗೆ ತುಂಬಿರ್ತಕ್ಕಂಥದ್ದು. ಯಾವ ಊರು, ಅವ್ರ ಊರಿನ ಹೆಸರು, ಫೋನ್ ನಂಬರು ಎಲ್ಲ ಮಾಡ್ಕೊಂಡಿರ್ತೇವೆ. ಸ್ವತಃ ತಮ್ಮ ಮಕ್ಕಳನ್ನು ಇಲ್ಲೇ ಹುಟ್ಟಿ, ಇಲ್ಲೇ ನಮ್ಮ ಇಲ್ಲಿಂದ ನಾವು ಕೇಳ್ಕೊಂಡ್ಮೇಲೆ ಹುಟ್ಟಿರ್ತಕ್ಕಂಥ ಮಕ್ಕಳಪ್ಪ ಇವರು, ನಾಗಪ್ಪನ ಮಕ್ಕಳು ಇವರು ಅಂತೇಳಿ ಇಲ್ಲಿ ಬಂದು ಕೆಲವರು ತಮ್ಮ ಒಂದು ಹರಕೆಯನ್ನು ತೀರಿಸಿ ತಾವು ಏನು ಜವಳವನ್ನು ಮಾಡ್ಕೊಂಡಿರ್ತಾರೆ, ಅವ್ರ ತೂಕದ ತೆಂಗಿನಕಾಯಿನೋ ಬೆಲ್ಲನೋ ಕೊಟ್ಟಿರ್ತಾರೆ, ಅಕ್ಕಿನೋ ಕೊಟ್ಟಿರ್ತಾರೆ. ಎಲ್ಲ ಧಾರ್ಮಿಕ ಕಾರ್ಯಗಳಿಗೆ ಅತಿ ಪ್ರಸಿದ್ಧವಾದಂಥ ಕ್ಷೇತ್ರ ಈ ಉತ್ತರ ಬಾಗಿಲಿನ ಉತ್ತರ ಕರ್ನಾಟಕದ ಹೆಬ್ಬಾಗಿಲಾಗಿ ಇದು ಆಗಿರ್ತಕ್ಕಂಥ ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಒಂದು ಹೊನ್ನತ್ತಿ, ಹಳೆ ಹೊನ್ನತ್ತಿ, ಹೊಸ ಹೊನ್ನತ್ತಿ, 3 ಹೊನ್ನತ್ತಿಗಳ ಪ್ರಮುಖ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಾಗದೇವತೆ ದೇವಸ್ಥಾನ ಅತಿ ಶೀಘ್ರದೊಳಗೆ 12 ವರ್ಷದಲ್ಲಿ ಸಾಕಷ್ಟು ಬೆಳವಣಿಗೆಯನ್ನಾಗಿದೆ. ಎಲ್ಲ ಭಕ್ತರು ವೃಂದವರಿಗೆ ಕೈ ಮಾಡಿ ಕರೀತಕ್ಕಂಥ ಒಂದು ಸನ್ನಿವೇಶ ಈ ನಾಗಮ್ಮನವರಿಗೂ ನಾಗಪ್ಪನವರಿಗೂ ಮತ್ತು ತಾಯಿ ಹೇಮಾವತಿಗೆ ಇವತ್ತು ಆ ಶಕ್ತಿ ಬಂದಿದೆ. ಇವಾಗ ನಮಗೆ ಅನೇಕ ದಾನಿಗಳು, ಶ್ರೀಮಾನ್ ಮೇವುಂಡಿ ಮನ್ತಂದವರು ನಮಗೆ 16 ಗುಂಟೆ ಚಿನ್ನದ ಬೆಲೆ ಬರ್ತಕ್ಕಂಥ ಒಂದು 16 ಗುಂಟೆ ಸೈಟನ್ನು ಇವತ್ತು ನಮಗೆ ಈ ದೇವಸ್ಥಾನಕ್ಕೆ ದಾನ ಮಾಡಿದಾರೆ, ಭೂದಾನ ಮಾಡಿದಾರೆ. ಬಾಜುಕ ಶ್ರೀಮಾನು ಶ್ರೀ ಸಂಗನಬಸಪ್ಪ ಎರೆಸೀಮಿಯವರು ಕೂಡ ಇವತ್ತಿನ ದಿವಸ ನಮಗೆ ಅವರು 5 ಗುಂಟೆಯನ್ನು ಇವತ್ತಿನ ದಿವಸ ನಮಗೆ 5 ಗುಂಟೆ ಜಾಗವನ್ನು ಅವರು ಕೂಡ ಇವತ್ತು ತಾವು ದಾನವಾಗಿ ತಾವು ತೋಡ್ರಿ, ಅಭಿವೃದ್ಧಿ ಕೆಲಸ ಕೈಗೊಳ್ರಿ, ಬಂದವರಿಗೆಲ್ಲ ವಸತಿ ನಿಲಯ ಮಾಡಿರಿ ಅಂತೇಳಿ ಅವರು ಕೂಡ ಕೊಟ್ಟಿದ್ದಾರೆ. ಈ ನಿಮ್ಮ ಯೂಟ್ಯೂಬಿಗೆ ಆಮೇಲೆ ನನ್ನ ಇಲ್ಲಿ ನಡೆದಿರ್ತಕ್ಕಂಥ ನಮ್ಮ ಈ ಇಡೀ ನಮ್ಮ ಅರ್ಚಕ ಸಿಬ್ಬಂದಿ ವರ್ಗ ಎಲ್ಲವೂ ಕೂಡ ಇಲ್ಲಿ ಅಚ್ಚುಕಟ್ಟಾಗಿ ತಮ್ಮ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ನಿಮ್ಮ ಯೂಟ್ಯೂಬ್ ನಿಮ್ಮ ಒಂದು ಗ್ರೂಪಿಗೆ ನಮ್ಮ ಅನಂತ ಕೋಟಿ ನಮಸ್ಕಾರಗಳು.